Hi friends, welcome back to my YouTube channel. ನಾನಿವತ್ತು ಸೂಪರ್ ಆಗಿರುವಂಥ ಕ್ಯಾರೆಟ್ ಹಲ್ವಾನ ಮಾಡ್ತಾಯಿದ್ದೀನಿ. ಒಂದು ಸ್ಪೂನಷ್ಟು ತುಪ್ಪ ಹಾಕಿದ್ದೀನಿ. ಗೋಡಂಬಿ ಬಾದಾಮಿ ಫ್ರೈ ಮಾಡ್ತಾಯಿದ್ದೀನಿ. ಒಂದು ನಿಮಿಷ ಫ್ರೈ ಮಾಡಿದ್ರೆ ಸಾಕು, ತುಂಬ ಚೆನ್ನಾಗಾಗುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ವಿಡಿಯೋನ ಕೊನೆವರೆಗೂ ನೋಡಿ. ಇದಾಗಿದೆ, ಇವಾಗ ತೆಗಿಯೋಣ. ಲೈಟಾಗಾದರೆ ಸಾಕು, ಗೋಲ್ಡನ್ ಕಲರ್ ಬರೋಣ, ತೆಗೆದುಬಿಡೋಣ. ಇವಾಗ ಕ್ಯಾರೆಟ್ ಹಾಕ್ತಾಯಿದ್ದೀನಿ.
ಅದು ಬಿದ್ರೆ ಜಗ್ಗಿ.
ಐದರಿಂದ ಆರು ಕ್ಯಾರೆಟು ತುರಿದಿಟ್ಟಿದ್ದೀನಿ ಈ ಥರ.
ಆಯ್ತು, ರಿಚಾರ್ಜ್ ಅಂದ್ರೆ ಕೈ ದೊಡ್ಡ ಆಗುತ್ತೆ.
ಇದು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಬಾಡಿಸಬೇಕು, ಚೆನ್ನಾಗಿ ಫ್ರೈ ಮಾಡಬೇಕು. ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಆಗಬೇಕು. ಇದು ತುಂಬ ಚೆನ್ನಾಗಾಗುತ್ತೆ.
ಇಲ್ಲ, ಫ್ಯಾನ್ ಇಲ್ಲ, ಫ್ಯಾನ್ ಹಾಕಿದ್ದೀನಿ.
ನಾಲ್ಕರಿಂದ ಐದು ನಿಮಿಷ ಹಿಡಿಯುತ್ತೆ ಫ್ರೈ ಮಾಡೋದಕ್ಕೆ. ನೀವೊಮ್ಮೆ ಟ್ರೈ ಮಾಡಿ ನೋಡಿ, ತುಂಬ ಸಖತ್ತಾಗಿರುತ್ತೆ.
ಫ್ಯಾನ್ ಬರ್ತದೆ, ಫ್ಯಾನ್ ಬರ್ತದೆ. ಅದಕ್ಕೆ
ಈ ಕಲರ್ ಚೇಂಜ್ ಆಗ್ತಾ ಇದೆ ನೋಡ್ಬೋದು.
ಸಕ್ಕರೆ ಹಾಕಿದ್ರೆ ನೀರು ಬರ್ತದೆ. ಕೆಂಪು ಆಗಲ್ಲ, ಕಲರ್ ಚೇಂಜ್ ಆಗ್ತದೆ ಅಷ್ಟೇ, ಬಣ್ಣ ಚೇಂಜ್ ಆದ್ರೆ ಆಯ್ತು.
ಸ್ವಲ್ಪ ಹಂಗೆ ಕೈ ಆಡಿಸ್ತಾ ಇರಬೇಕು, ತಳ ಹಿಡಿಯುತ್ತೆ. ಆ ಕಡೆ ಈ ಕಡೆ ಕಪ್ಪಾಗೋ ಚಾನ್ಸ್ ಇರುತ್ತೆ, ಹಂಗಾಗಿ ಫ್ರೈ ಮಾಡ್ತಾನೆ ಇರಬೇಕು. ಇದಾಗಿದೆ, ಇವಾಗ ಹಾಲು ಹಾಕ್ತಾಯಿದ್ದೀನಿ. ಅರ್ಧ ಕಪ್ಪಷ್ಟು ಹಾಲು ಹಾಕ್ತಾಯಿದ್ದೀನಿ ನಾನು. ಹಾಲು ಹಾಕೋದ್ರಿಂದ ತುಂಬ ಟೇಸ್ಟಿಯಾಗಿ ಆಗುತ್ತೆ ಸ್ವೀಟು. ಕುಡಿಯೋದಿಲ್ಲ ಹಾಲು, ಹಸಿ ಹಾಲು ಹಾಕ್ತಾಯಿದ್ದೀನಿ ನಾನು. ಹಾಲು ಹಾಕಿದ್ಮ್ಯಾಗ ಒಂದೆರಡು ನಿಮಿಷ ಈ ರೀತಿ ಫ್ರೈ ಮಾಡಬೇಕು.
ಉದ್ರಿ ಕೊಡಲ್ಲ ಗೊಬ್ಬರ ನಗದಿನ ಕಟ್ಕೊಂಡು ಯಾರು ಕುಂತಾರೆ ಇವಾಗ?
ಹಾಲು ಚೆನ್ನಾಗಿ ಕುದಿ ಬರಬೇಕು ಅದರೊಳಗೆ.
ಕ್ಯಾರೆಟ್ ಹೀರ್ಕೋಬೇಕೆಲ್ಲ ಹಾಲನ್ನು. ಇದಾಗಿದೆ. ಇವಾಗ ಸಕ್ಕರೆ ಹಾಕ್ತಾಯಿದ್ದೀನಿ. ಒಂದು ಕಪ್ಪಷ್ಟು ಸಕ್ಕರೆ ಹಾಕ್ತಾಯಿದ್ದೀನಿ ನಾನು.
ಆಯ್ತಾ? ಕರೆಕ್ಟ್ ಹಾಕಿದ.
ಚೆನ್ನಾಗಿ ಬಂದಿದೆ ಇದು.
ಹ್ಞೂ, ಚಂದ ಸ್ವಲ್ಪ ಚಂದ ಆಗ್ತದೆ.
ಇನ್ನೂ ಸ್ವಲ್ಪ ನೀರು ನೀರಿದೆ, ಅದೆಲ್ಲ ಗಟ್ಟಿ ಆಗಬೇಕು.
ಒತ್ತಡ ಹೋಗ್ಬಿಡ್ತದೆ. ತಿರ್ಕೊಂತ
ಹಲ್ವಾದೊಳಗೆ ಎಲ್ಲ ಬೆರಿಬೇಕು.
ಚಂದ ಆಗ್ತದೆ. ಒತ್ತಡ ಅಂದ್ರೆ ಕಾಲು ಹಿಡಿತದೆ.
ತುಂಬ ಟೇಸ್ಟಿಯಾಗುತ್ತೆ. ಸ್ವಲ್ಪ ಗಟ್ಟಿ ಆಗ್ತಾ ಇದೆ ಇವಾಗ. ಇದೇ ರೀತಿ ಮಾಡ್ತಾ ಇರಬೇಕು. ಸ್ವಲ್ಪ ಬಿಟ್ಟರೆ ತಳ ಹಿಡಿಯುತ್ತೆ, ಚೆನ್ನಾಗಿ ಅನ್ಸೋದಿಲ್ಲ ಸ್ವೀಟು. ಹಂಗಾಗಿ ಈ ರೀತಿ ಯಾವಾಗಲೂ ಕೈ ಆಡ್ತಾ ಇರಬೇಕು. ಇವಾಗ ಕರೆಕ್ಟ್ ಆಗಿದೆ. ಇವಾಗ ಏಲಕ್ಕಿ ಹಾಕ್ತಾ ಇದ್ದೀನಿ. ಐದರಿಂದ ಆರು ಏಲಕ್ಕಿ ಪುಡಿನ ಕುಟ್ಟಿ ಹಾಕ್ತಾ ಇದ್ದೀನಿ. ಮಕ್ಕಳಿಂದ ಹಿಡಿದು ದೊಡ್ಡವ್ರವರೆಗೂ ತುಂಬ ಚೆನ್ನಾಗಿ ಇಷ್ಟ ಆಗುತ್ತೆ ಎಲ್ಲರಿಗೂ.
ಹಾಂ, ಗೊತ್ತಿಲ್ಲ. ಈಗ ಹೋದೇನೋ ಮತ್ತೆ.
ಕಲರ್ ತುಂಬ ಚೆನ್ನಾಗಿ ಬಂದಿದೆ. ಯಾವುದೇ ರೀತಿ ಒತ್ತಿಲ್ಲ, ಏನಿಲ್ಲ, ತಳ ಹಿಡಿದಿಲ್ಲ. ಒಂದು ಟಿಫಿನ್ ಬಾಕ್ಸ್ಗೆ ಸರ್ವ್ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ. ಇಷ್ಟೇ ಇಷ್ಟ ಆಗಿದೆ. ಆರು ಕ್ಯಾರೆಟ್ ತೊಗೊಂಡಿದ್ದೆ, ಇಷ್ಟ ಆಗಿದೆ. ತುಂಬ ಚೆನ್ನಾಗಿ ಬಂದಿದೆ, ನೋಡ್ಬೋದು. ಪ್ಲೀಸ್ ಸಪೋರ್ಟ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.